ನಮಸ್ಕಾರ ರೈತ ಬಂಧುವರೇ, ನಾನು ನಿಮ್ಮ Basavaraj, Keran organic private limited Davanagere ವತಿಯಿಂದ. ನಾವಿವತ್ತು ದಾವಣಗೆರೆ ಹತ್ರ ಇದ್ಯಾವುದು ಪರಶುರಾಂಪುರ ಪರಶುರಾಂಪುರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಈ ರೈತರು ಏನಿದ್ದಾರೆ, ನಮ್ಮ ಕೆರಾನ್ ಪ್ರಾಡಕ್ಟ್ ಅನ್ನ ಎರಡರಿಂದ ಮೂರು ವರ್ಷದಿಂದ ಬಳಸ್ತಾ ಇದ್ದಾರೆ ರೆಗ್ಯುಲರ್ ಆಗಿ ತಮ್ಮ ಅಡಿಕೆ ಪ್ಲಾಟಿಗೆ. ನಮಸ್ಕಾರ ಇವರು ಅಜರ್, ನಮಸ್ತೆ.
ಹಾಂ, ನಮ ನಮಸ್ಕಾರ ನಮಸ್ಕಾರ.
ಎಷ್ಟು ಎಕರೆ ಬರುತ್ತೆ ನಿಮ್ದು ಪ್ಲಾಟ್ ಟೋಟಲ್ ಇದು ಅಡಿಕೆ?
ಇದು ಮೂರು ಎಕರೆ ಬರ್ತತೆ.
ಮೂರು ಎಕರೆ ಇದೆ ಟೋಟಲ್.
ಹಾಂ
ಅದನ್ನು ಇದನ್ನು ಸೇರಿ ಹೇಳ್ರಿ ಟೋಟಲ್ ಎಲ್ಲ
ಹಾಂ ಹಾಂ ಒಂದು ಐದು ಎಕರೆ ಕತೆ.
ಐದು ಎಕರೆ ಬರುತ್ತೆ.
ಹ್ಞೂ ಹ್ಞೂ
ಈಗ ನಮ್ಮ ಪ್ರಾಡಕ್ಟ್ ಅನ್ನ ನೀವು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ?
ಹ್ಞೂ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರರಿಂದ ಹ್ಞೂ ಹಾಂ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದಲೇ ಈಗ
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದನೂ ನಮ್ಮ ಪ್ರಾಡಕ್ಟ್ ಅನ್ನ ಬಳಸ್ತಾ ಇದ್ದೀರಿ. ಈ ಹದಿನೆಂಟುನೂರು ಗಿಡಗಳಿಗೆ ಮಾತ್ರ ಬಳಸ್ತಾ ಇದ್ದೀರಿ. ಈ ಕಡೆ ಆ ಕಡೆ ಸಾವಿರ ಗಿಡಕ್ಕೆ ಬಳಸ್ತಾ ಇಲ್ಲ ನಮ್ದು.
ಬಳಸ್ತಾ ಇದಾರೆ. ಹಾಂ, ಬಳಸ್ತಾ ಇಲ್ಲ ಬಳಸ್ತಾ ಇಲ್ಲ.
ಈ ಪ್ಲಾಟಿಗೂ ಮತ್ತೆ ಆ ಬಳಸ್ತಾ ಇರೋ ಪ್ಲಾಟಿಗೂ ಅಡಿಕೆ ಒಳಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಏನ್ ಡಿಫ್ರೆನ್ಸ್ ಬಂದಿದೆ ನಿಮಗೆ?
ನಮಗೆ ಅಡಿಕೆ ಇದ್ರಾಗೆ ಇಳುವರಿ ಬಂದಿರೋದು.
ಹ್ಮ್ ಯಾ ಎಷ್ಟು ಬಂದಿದೆ?
ಹ್ಞೂ ಈಗ ಇದು ಅದನ್ನ ಕಂಪ ಅದಕ್ಕೆ ಕಂಪೇರ್ ಮಾಡಿದರೆ ಇದೇ ಒಂದು ಇನ್ನೂರು ಕ್ವಿಂಟಲ್ ಬಂದಂಗೆ ನಮಗಿದು.
ಹ್ಮ್ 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 ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಷ್ಟು ಬಂದಿತ್ತು ಅಡಿಕೆ ನಿಮ್ದು?
ಹಾಂ, ಅವಾಗ ಒಂದು ನೂರು ಕ್ವಿಂಟಲ್ ಬಂದಿತ್ತು ನಮ್ಮದು, ಬರೀ ನೂರು ಕ್ವಿಂಟಲ್ ಆಯ್ತು.
ನೂರು ಕ್ವಿಂಟಲ್, ಬರೀ ನೂರು ಕ್ವಿಂಟಲ್. ಅವಾಗ ಕೊಯ್ಲಾದಾಗ ನೆಕ್ಸ್ಟ್ ಇಯರ್ ಲಾಸ್ಟ್ ಇಯರ್ ಕೊಯ್ದು ಮಾಡಿದ್ರಿ ಇಪ್ಪತ್ತ್ ಮೂರರ ಮೆಡಿಸಿನ್ ಹಾಕಿ, ಅವಾಗ ಎಷ್ಟು ರೈಸ್ ಆಗಿತ್ತು ಅಡಿಕೆ?
ಹಾಂ, ಅವಾಗಲೇ ಇನ್ನೂರ ನಲ್ವತ್ತಕ್ಕೆ ಬಂತು, ನಲವತ್ತೈದಕ್ಕೆ ಬಂತು,
ಹ್ಮ್ ಹ್ಮ್ ಈಗ ನೂರ್ ಕ್ವಿಂಟಲ್ ಇರೋ ಅಡಿಕೆ ಸಡನ್ ಆಗಿ ಇನ್ನೂರ ನಲವತ್ತು ಕ್ವಿಂಟಲ್ ತನಕ ರೈಸ್
ನಲವತ್ತೈದಕ್ಕೆ ಬಂತು.
ಒಂದೇ ವರ್ಷದಲ್ಲಿ ಇಳುವರಿ ಜಾಸ್ತಿ ಆಗಿದೆ ಅಂತೀರಿ?
ಆಗೈತೆ.
ಇಳುವರಿ ಜಾಸ್ತಿ ಆಯ್ತು,
ಜಾಸ್ತಿ.
ಒಂದೇ ವರ್ಷದಲ್ಲಿ ನೂರ್ ಕ್ವಿಂಟಲ್ ತನಕ ಇಳುವರಿ ರೈಸ್ ಆಗಿದೆ.
ಇಳುವರಿ ಇಳುವರಿ ಜಾಸ್ತಿ ಆಗೈತೆ.
ಈಗ ಈ ವರ್ಷನೂ ಎವರೇಜ್ ಅಷ್ಟೇ ಇದೆ ನಿಮ್ದು.
ಹಾಂ ಹಾಂ ಆಯ್ತು. ಮತ್ತೆ ಈಗ ಐತೆ, ಏನು ತಪ್ಪೇನಲ್ಲ.
ಯಾ ಈಗ ನಿಮ್ಮ ಸುತ್ತಮುತ್ತ ಪ್ಲಾಟ್ಗಳಲ್ಲಿ ಅಡಿಕೆ ಕಮ್ಮಿ ಈಗ ಕಮ್ಮಿ ಆಗಿದೆ, ಇಲ್ಲ ಕಮ್ಮಿ ಆಗೈತಿ ಈ ವರ್ಷ ಅಡಿಕೆ ಅಂತ ಹೇಳ್ತಾ ಇದ್ದಾರೆ.
ನೋಡಿದ್ರೆ ನಮ್ದು ಉತ್ತಮ ಅಂತಾರೆ ಜನ. ಈ ಕೆಲವು ಎಲ್ಲರೂ ನೋಡಿದ್ರೆ ನಮ್ದು ಉತ್ತಮ.
ಹ್ಮ್ ನಿಮ್ದೇನ್ ಆತರ ಕಮ್ಮಿ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಕಮ್ಮಿ ಆಗಿಲ್ಲ.
ಹ್ಮ್ ಈಗ ಎಷ್ಟು ಸಲ ಡೋಸ್ ಬಳಸಿರಿ ನಮ್ದು?
ಎರಡು ಸಲ ಈ ಕೆಳಕ್ಕೆ ಒಂದು ಸರಿ ಬಿಟ್ಟಿದ್ರಿ ಬಡ್ಡಿಗೆ, ಮ್ಯಾಲ ಒಂದು ಸರಿ ಸ್ಪ್ರೇ ಮಾಡಿದ್ರಿ.
ಎರಡ್ ಸಲ. ಏನೇನು? ಹ್ಮ್ ಹ್ಮ್ ಸ್ಪ್ರೇ ಮಾಡಿಸಿದಿರಿ ಲಾಸ್ಟ್ ಇಯರ್.
ಹಾಂ ಹಾಂ ಲಾಸ್ಟ್ ಇಯರ್.
ಹ್ಮ್ ಮತ್ತೆ ಈಗ ಇದ್ರೊಳಗ ಈ ಬಳಸೋದ್ರಿಂದ, ನಮ್ಮ ಪ್ರಾಡಕ್ಟ್ ಅನ್ನು ಬಳಸೋದ್ರಿಂದ ನಿಮಗೆ ಚೆನ್ನಾಗ್ ಅನ್ಸಿದೆ ತೋಟ?
ಅದು ಚೆನ್ನಾಗಿ ಅನ್ಸೈತಿ ಈಗ, ಚೆನ್ನಾಗಿ ಅನ್ಸಿದ್ಕೆ ಮತ್ತೆ ಮುಂದೆ ಆಗ ಟೈಮ್ ಸರಿಯಾಗಿ ಹಾಕ್ಬೇಕು.
ಹ್ಮ್ ಮತ್ತೆ ಈಗ ರೋಗಗಳಿದ್ವಲ್ಲ ನಿಮ್ ಪ್ಲಾಟ್ ಅಲ್ಲಿ?
ರೋಗ ಕಡಿಮೆ ಆಗಿದಾವೆ.
ಹ್ಮ್ ಏನೇನ್ ರೋಗ ಇತ್ತು?
ಅದೇ ಸುಳೆ ರೋಗದಂಗೆ ಆಗಿರೋದು, ಆಮೇಲೆ ಇದು ಒಡೆ ಎಂಬುದು ಮುರುಗುವಾಗಿ ಆಗೋದು, ಈಗ ಸಲೀಸಾಗೈತಿ.
ಹ್ಮ್ ಹ್ಮ್ ಕ್ರಾಸ್ಗಣ್ಣು. ಹ್ಮ್ ಹ್ಮ್ ಗರಿಗಳೆಲ್ಲ ಕೆಳಮಕ ಇದ್ವು, ಕ್ರಾಸ್ ಗಣ್ಣಿತ್ತು, ಮೇಲ್ಗಡೆ ಸುಳಿ ಚಿಕ್ಕದಾಗಿತ್ತು.
ಕೆಳಮಕ್ಕದ್ದು ಹ್ಞೂ ಚಿಕ್ಕದಾಗಿತ್ತು,
ಈ ರೆಗ್ಯುಲರ್ ಬಳಸ್ತಾ ಇರೋದ್ರಿಂದ ಆ ಪ್ಲಾಟ್ಗಳಲ್ಲಿ ನಾವೇ ನೋಡಿದೀವಿ, ಈಗ ಗಿಡಗಳು ಕೂಡ ಎವರೇಜ್ ನೊಳಗೆ ಕರೆಕ್ಟ್ ಆಗಿದಾವೆ.
ಚೆನ್ನಾಗದಾವ.
ಈಗ ಅದರಲ್ಲೂ ಕೂಡ ಇಳುವರಿ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಚೆನ್ನಾಗಿ ಬರ್ತೈತಿ.
ಈ ರೈತರ ಇದನ್ನೆಲ್ಲ ನಾವು ಬಳಸಕ್ ನೀವು ಕೂಡ ಸಜೆಸ್ಟ್ ಮಾಡ್ತಾ ಇದ್ದೀರಿ ಈಗ.
ಮಾಡ್ತಿದ್ರು. ಹೌದು,
ಹ್ಮ್ ಧನ್ಯವಾದಗಳು.
ಧನ್ಯವಾದ.